ನನ್ನ ಪ್ರೀತಿಯ ಶುಭೋದಯ ಓದುಗರೆ ಮತ್ತು ಕೇಳುಗರೆ, ಸೋಮವಾರದಿಂದ ಶನಿವಾರದವರೆಗೆ ನಾನು ಶುಭೋದಯವನ್ನು ಬರೆದು ವಿಡಿಯೋ ಮಾಡ್ತಾ ಇದ್ದೀನಿ. ಇವತ್ತು ಭಾನುವಾರ. ಭಾನುವಾರ ವಿಶೇಷವಾಗಿ ಗಾದೆ ಮಾತನ್ನು ನಾನು ಬರೆದು ವಿಡಿಯೋ ಮಾಡ್ತೇನೆ. ಕಾರಣ ಇಷ್ಟೇ, ಇಂದಿನ ಪೀಳಿಗೆಗೆ ಗಾದೆ ಮಾತು ಅಂದ್ರೇ ಗೊತ್ತಿಲ್ಲ, ಅದಕ್ಕೋಸ್ಕರ. ಇವತ್ತು ಅಂದರೆ ಭಾನುವಾರ, ದಿನಾಂಕ ಐದು ಮೇ ಎರಡ್ ಸಾವಿರದ ಇಪ್ಪತ್ನಾಲ್ಕು. ಇವತ್ತಿನ ಗಾದೆ ಮಾತು ಈ ರೀತಿ ಇದೆ: ಇಲಿ ಹೆಚ್ಚಾದವೆಂದು ಮನೆಗೆ ಬೆಂಕಿ ಇಡಬಾರದು. ಈ ಗಾದೆ ಮಾತಿನ ಅರ್ಥ ಏನಪ್ಪಾ ಅಂದ್ರೆ, ಪ್ರತಿಯೊಬ್ಬ ವ್ಯಕ್ತಿಯ ಜೀವನದಲ್ಲಿ ಒಂದಲ್ಲ ಒಂದು ದಿನ ಕಷ್ಟ ಅಥವಾ ಸಂಕಷ್ಟಗಳು ಬಂದೇ ಬರುತ್ತೆ ಎನ್ನುವುದರಲ್ಲಿ ಅನುಮಾನವೇ ಇಲ್ಲ. ಆಮೇಲೆ ಅಂತಹ ಸಮಯದಲ್ಲಿ ದೇವರು ನಮ್ಮ ಸಹನೆಯನ್ನೇ ಪರೀಕ್ಷಿಸಲು ಒಂದಾದ ಮೇಲೊಂದು ಕಷ್ಟಗಳನ್ನು ಕೊಡ್ತಾನೆ. ಅದಕ್ಕೆ ನಾವೇನು ಮಾಡಬೇಕಪ್ಪ ಅಂದರೆ, ನಾವು ಕಷ್ಟಗಳಿಗೆ ಪರಿಹಾರವನ್ನು ಹುಡುಕಬೇಕು, ಜಿಗುಪ್ಸೆಗೆ ಒಳಗಾಗಬಾರದು. ಇನ್ನ ತುಂಬ ಜನ ಏನು ಮಾಡ್ತಾರೆ ಅಂದರೆ, ಕೆಟ್ಟ ಹವ್ಯಾಸಗಳಿಗೆ ಅವರು ದಾಸರಾಗಿ ತಮ್ಮ ಆರೋಗ್ಯವನ್ನು ಹಾಳು ಮಾಡಿಕೊಳ್ಳುವುದರ ಜೊತೆಗೆ ಹಣವನ್ನು ಖರ್ಚು ಮಾಡಿಕೊಂಡು ತಮ್ಮ ಸಾವನ್ನು ತಾವೇ ತಂದುಕೊಳ್ತಾರೆ ಅಂದರೆ ಅದರಲ್ಲಿ ಅನುಮಾನನೇ ಇಲ್ಲ. ಈ ಗಾದೆ ಮಾತು ನಿಮಗೆ ಅರ್ಥ ಆಗಿದೆ ಅನ್ಕೊಂತೀನಿ. ಧನ್ಯವಾದಗಳು.